ನಾಡಿನ ಖ್ಯಾತ ಲೇಖಕಿ, ಸಾಹಿತಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾರ್ಗದರ್ಶಿ ಸಮಿತಿ ಸದಸ್ಯರಾದ ಬಾನು ಮುಷ್ತಾಕ್ ರವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಸಾಹಿತ್ಯ ಪ್ರಶಸ್ತಿ ಲಭಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಪದಾಧಿಕಾರಿಗಳು ಪರಿಷತ್ತಿಗೆ ವಿದ್ಯುತ್ ದೀಪಾಲಂಕಾರ ಮಾಡಿಸಿ, ಕೇಕ್ ಕತ್ತರಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ನಡೆದ ಸಂಭ್ರಮಾಚರಣೆಯಲ್ಲಿ ಪರಿಷತ್ತಿನ ಅಧ್ಯಕ್ಷ ಡಾಕ್ಟರ್ ಎಚ್ ಎಲ್ ಮಲ್ಲೇಶಗೌಡರವರು ಬಾನು ಮುಷ್ತಾಕ್ ರವರ ಪತ್ನಿ ಮುಷ್ತಾಕ್ ಹಾಗೂ ಪುತ್ರ ತಾಹಿರ್ ರವರಿಗೆ ಸಿಹಿ ತಿನ್ನಿಸಿ ಶುಭಾಶಯ ಕೋರಿದರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಎಚ್ ಎಲ್ ಮಲ್ಲೇಶಗೌಡ, ಕರುನಾಡು ಇಂದು ಅಭಿಮಾನದಿಂದ ಬೀಗುವಂತಾಗಿದೆ. ಕನ್ನಡ ಭಾಷೆಯ ಮುಕುಟಕ್ಕೆ ವಿಶ್ವದ ಕಿರೀಟ ಪ್ರಾಪ್ತವಾಗಿದೆ. ಬಾನು ಮುಷ್ತಾಕ್ ರವರು ಕನ್ನಡ ಸಾರಸ್ವತ ಲೋಕದಲ್ಲಿ ಮೇರು ಸಾಧನೆ ಮಾಡಿದ್ದಾರೆ. ಹಾರ್ಟ್ ಲ್ಯಾಂಪ್ ಕೃತಿಗೆ ಬೂಕರ್ ದೊರಕಿಸಿಕೊಳ್ಳುವ ಮೂಲಕ ಕನ್ನಡಿಗರು ಹೆಮ್ಮೆ ಪಡುವಂತೆ ಮಾಡಿದ್ದಾರೆ. ಅವರು ತವರಿಗೆ ಹಿಂದಿರುಗಿದ ಮೇಲೆ ದೊಡ್ಡ ಅಭಿನಂದನಾ ಸಮಾರಂಭವನ್ನು ಕನ್ನಡ ಸಾಹಿತ್ಯ ಪರಿಷತ್ನಿಂದ ಹಮ್ಮಿಕೊಳ್ಳಲಾಗಿದೆ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಬಿಆರ್ ಬೊಮ್ಮೇಗೌಡ ಮಾತನಾಡಿ, ಬಾನು ಮುಷ್ತಾಕ್ ರವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾರ್ಗದರ್ಶಿ ಸಮಿತಿ ಸದಸ್ಯರಾಗಿರುವುದು ನಮ್ಮ ಸೌಭಾಗ್ಯ. ನಾವು ಪರಿಷತ್ತಿನ ಹಲವು ಕಾರ್ಯಕ್ರಮಗಳಲ್ಲಿ ಅವರನ್ನು ಆಹ್ವಾನಿಸಲು ಅವರ ಮನೆಗೆ ಹೋಗಿದ್ದೇವೆ. ಅವರದ್ದು ಸರಳ ನಡೆ ನುಡಿ, ಎಲ್ಲರನ್ನೂ ಬಹಳ ಪ್ರೀತಿಯಿಂದ ಕಾಣುತ್ತಾರೆ. ಅವರಿಗೆ ಪ್ರಶಸ್ತಿ ಬಂದಿರುವುದು ಕನ್ನಡಿಗರು ಹೆಮ್ಮೆ ಪಡುವ ಸಂಗತಿ ಎಂದರು. ಬಾನು ಮುಷ್ತಾಕ್ ರವರ ಪತಿ ಮುಷ್ತಾಕ್ ಮಾತನಾಡಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಪರಿಷತ್ತಿನಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸುತ್ತಿರುವುದು ನಮಗೆ ಖುಷಿ ಇಮ್ಮಡಿಗೊಳಿಸಿದೆ. ಅವರ ಅಭಿಮಾನಕ್ಕೆ ನಾವು ಆಭಾರಿ ಎಂದರು. ಈ ವೇಳೆ ಬಾನು ಮುಷ್ತಾಕ್ ಪುತ್ರ ತಾಹಿರ್, ಪರಿಷತ್ತಿನ ಪದಾಧಿಕಾರಿಗಳಾದ ಕಮಲಮ್ಮ, ಪ್ರಕಾಶ್ ಮೇಗಳಕೇರಿ, ಸಹ ಕಾರ್ಯದರ್ಶಿ ಎಂಡಿ ನಾಗೇಶ್, ಐಚನಹಳ್ಳಿ ಕೃಷ್ಣಪ್ಪ, ಬನುಮಗುರದತ್ತ, ಕಲಾವಿದ ಯಾಕೂಬ್ ಗೊರೂರು, ಯತೀಶ್, ಪ್ರದೀಪ್ ಇತರರು ಹಾಜರಿದ್ದರು.
ಇಡೀ ಭಾರತ ದೇಶ ಸಂಭ್ರಮಿಸ್ತಾ ಇದೆ. ಸಾಹಿತ್ಯ ವಲಯದಲ್ಲಿ, ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಒಂದು ಬೂಕರ್ ಪ್ರಶಸ್ತಿ ಬಂದದ್ದು ಭಾರತದ ಸಂಭ್ರಮ. ಕನ್ನಡ ನಾಡು ಅಭಿಮಾನದಿಂದ ಬೀಗ್ತಾ ಇದೆ, ಆ ಪ್ರಶಸ್ತಿ ಕನ್ನಡಕ್ಕೆ ಬಂದಿದೆ ಅಂತ ಹೇಳಿ. ಆ ಮೂಲಕ ಕನ್ನಡ ಭಾಷೆಯ ಮುಕುಟಕ್ಕೆ ವಿಶ್ವದ ಒಂದು ಕಿರೀಟ ಪ್ರಾಪ್ತವಾಗಿದೆ ಎನ್ನುವಂತಹದ್ದು ನಮ್ಮೆಲ್ಲರ ಸಂಭ್ರಮದ ಸಂಗತಿ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹವರು ನಮ್ಮ ಜೊತೆಯೇ ನಮ್ಮ ನಡುವೆ ಇದ್ದುಕೊಂಡು ಸಾರಸ್ವತ ಲೋಕದಲ್ಲಿ ಬಹಳ ಮೇರು ಸಾಧನೆಯನ್ನು ಮಾಡಿರ್ತಕ್ಕಂತಹ ಶ್ರೀಮತಿ ಬಾನು ಮುಷ್ತಾಕ್ ಅವರು ತಮ್ಮೆಲ್ಲ ಅನುಭವವನ್ನು ಸಾಹಿತ್ಯ ಲೋಕದಲ್ಲಿ ಅಭಿವ್ಯಕ್ತಿಸಿ ಕನ್ನಡ ಸಾಹಿತ್ಯಕ್ಕೆ ಒಂದು ಗಟ್ಟಿತನವನ್ನ ತಂದುಕೊಟ್ಟಂತಹ ಶ್ರೀಮತಿ ಬಾನು ಮುಷ್ತಾಕ್ ಅವರು ತಮ್ಮ ಕೃತಿಗೆ ಬೂಕರ್ ಪ್ರಶಸ್ತಿಯನ್ನ ಗಳಿಸ್ಕೊಳ್ಳೋದ್ರ ಮೂಲಕ ಕನ್ನಡಕ್ಕೊಂದು ವಿಶ್ವಮಾನ್ಯತೆಯನ್ನು ದೊರಕಿಸಿಕೊಟ್ರು ಅನ್ನುವಂಥದ್ದು ಕನ್ನಡಿಗರ ಒಂದು ಅಭಿಮಾನದ ಸಂಗತಿ. ಅವರಿಗೆ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತುಂಬಾ ಸಂಭ್ರಮದಿಂದ, ಅಭಿಮಾನದಿಂದ ಆದರಣೀಯವಾದ ಅಭಿನಂದನೆಗಳನ್ನು ಸಲ್ಲಿಸ್ತದೆ. ಅವರು ಇನ್ನೂ ನಮ್ಮ ನಾಡಿಗೆ ಬಂದಿಲ್ಲ. ಅವರು ಬಂದ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಅವರಿಗೆ ಒಂದು ದೊಡ್ಡ ಪ್ರಮಾಣದ ಅಭಿನಂದನಾ ಸಮಾರಂಭವನ್ನು ಇಟ್ಕೋಬೇಕು ಅನ್ನುವಂಥ ಆಶೆ ಇದೆ. ಇವತ್ತು ಅವರ ಪತಿ ಶ್ರೀ ಮುಷ್ತಾಕ್ ಅವರು ನಮ್ಮೊಟ್ಟಿಗಿದ್ದಾರೆ ನಮ್ಮ ಸಂಭ್ರಮವನ್ನು ಹಂಚಿಕೊಳ್ಳಿಕ್ಕೆ. ಅವರು ನಮ್ಮ ಸಂಭ್ರಮವನ್ನ ಹೆಚ್ಚಿಸಬೇಕು ಅಂತ ಹೇಳಿ ಈ ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ. ದಯಮಾಡಿ ಅವರು ಈ ಕೇಕನ್ನು ಕತ್ತರಿಸೋದ್ರ ಮೂಲಕ ನಮ್ಮ ಸಂಭ್ರಮದಲ್ಲಿ ಭಾಗಿಯಾಗಬೇಕು. ಅವರ ಅವರ ಬರವಣಿಗೆಯ ಹಿಂದೆ, ಅವರ ಅಭಿವ್ಯಕ್ತಿಯ ಹಿಂದೆ ಮುಷ್ತಾಕ್ ಅವರ ಸಹಕಾರ ಕೂಡ ಇದೆ. ಅವರ ಬೆನ್ನಿಗೆ ಅವರು ನಿಂತಿದ್ದಾರೆ. ನಿರಂತರವಾಗಿ ಮೇಡಮ್ ಅವರ ಬರಹವನ್ನ, ಬದುಕನ್ನ ಬೆಂಬಲಿಸ್ತಾ ಬಂದಿರತಕ್ಕಂಥವ್ರು ಮುಷ್ತಾಕ್ ಅವರು. ಹಾಗಾಗಿ ಒಬ್ಬ ಪುರುಷನ ಹಿಂದೆ ಒಬ್ಬ ಮಹಿಳೆ ಹೇಗೆ ತ್ಯಾಗಮಯಿ ಆಗಿರ್ತಾರೋ, ಒಬ್ಬ ಮಹಿಳಾ ಸಾಧಕಿಯ ಹಿಂದೆ ಒಬ್ಬ ಪುರುಷ ಕೂಡ ತ್ಯಾಗಮಯಿ ಆಗಿರ್ತಾರೆ, ಬೆನ್ನಿಗೆ ನಿಂತಿರ್ತಾರೆ. ಅಂತ ತ್ಯಾಗಮಯಿ ಮುಷ್ತಾಕ್ ಅವರು ನಮ್ಮ ಜೊತೆ ಇರ್ತಕ್ಕಂತಹದ್ದು ನಮ್ಮ ಸಂಭ್ರಮವನ್ನು ತುಂಬಾ ಹೆಚ್ಚಿಸಿದೆ. ಸ್ನೇಹಿತರೆ, ದಯಮಾಡಿ ಪುತ್ರ ತಾಹೀರ್ ಕೂಡ ನಮ್ಮ ಒಟ್ಟಿಗಿದ್ದಾರೆ, ಅವರಿಗೆ ಕೂಡ ಅಭಿನಂದನೆ. ಸರ್ ಸರ್ ನಾವು
ಲೇಖಕಿ, ಮುಖ್ಯವಾಗಿ ನಮ್ಮ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾರ್ಗದರ್ಶಿ ಸಮಿತಿಯ ಸದಸ್ಯರಾದಂಥ ಶ್ರೀಮತಿ ಬಾನು ಮುಷ್ತಾಕ್ ಅವರು ಇವತ್ತು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಆ ಮೂಲಕ ಕನ್ನಡ ನಾಡಿಗೆ, ಕನ್ನಡ ಸಾರಸ್ವತ ಲೋಕಕ್ಕೆ ಒಂದು ಹೆಮ್ಮೆಯ ಕಿರೀಟವನ್ನು ಇಟ್ಟಿದ್ದಾರೆ. ಅವರು ನಮ್ಮವರು, ನಮ್ಮ ಜಿಲ್ಲೆಯವರು, ನಮ್ಮ ಪರಿಷತ್ತಿನ ಮಾರ್ಗದರ್ಶಿ ಸಮಿತಿ ಸದಸ್ಯರು ಅಂತಕ್ಕಂಥದ್ದು ನಮಗೆ ತುಂಬ ಹೆಮ್ಮೆಯ ಸಂಗತಿಯಾಗಿದೆ. ಹಲವಾರು ಬಾರಿ ನಾವು ಪರಿಷತ್ತಿನ ಸದಸ್ಯರಾಗಿ ಅವರ ಮನೆಗೆ ಹೋಗಿದ್ದೇವೆ, ಅವರ ಸರಳ ನಡೆನುಡಿಯನ್ನು ಕಂಡಿದ್ದೇವೆ. ಅಂತಹ ಸರಳ ನಡೆನುಡಿಯ ವ್ಯಕ್ತಿತ್ವಕ್ಕೆ ಈಗ ಸಾರಸ್ವತ ಲೋಕದ ಅತಿ ದೊಡ್ಡ ಪ್ರಶಸ್ತಿ ತಂದಿದೆ. ಇದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮತ್ತು ಅವರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
Audio Jungle.